ಪ್ರೀತಿ ಎಂದರೆ ಒಂದು ಹೆಣ್ಣಿನ ಮೇಲಿರುವ ಆಕರ್ಷಣೆ ಅಲ್ಲ, ಅವಳ ಸೌಂದರ್ಯ ನೋಡಿ ಉಕ್ಕಿ ಬರುವ ಭಾವನೆಗಳೂ ಅಲ್ಲ, ಅವಳ ಅಂತಸ್ತನ್ನು ನೋಡಿ ಅಳೆಯುವುದೂ ಅಲ್ಲ. ಎಂತಹ ಕಷ್ಟವೇ ಇರಲಿ, ಸುಖವೇ ಇರಲಿ, ನಂಬಿದ್ದವಳನ್ನು ಅವಳ ಸೌಂದರ್ಯ ಮಾಸಿದರೂ, ಹಣ ಕರಗಿದರೂ, ವಯಸ್ಸು ಏರಿದಾಗಲೂ ಅವಳ ಕಣ್ಣರೆಪ್ಪೆಯಂತೆ ಕಾಪಾಡುವುದೇ ನಿಜವಾದ ಪ್ರೀತಿ. ಸಿಗುತ್ತಾರೆ ಎಂದು ಇಷ್ಟಪಡುವುದು ನಂಬಿಕೆ, ಸಿಗಲ್ಲ ಅಂತ ಗೊತ್ತಿದ್ರೂ ಇಷ್ಟಪಡುವುದು ನಿಜವಾದ ಪ್ರೀತಿ. ಹಸೆಮಣೆ ಏರುವಾಗ ಹಿಡಿದ ಕೈಗಳು ಮಣ್ಣು ಸೇರುವವರೆಗೂ ಬಾಡಬಾರದೆನ್ನುವುದೇ ಮಾಂಗಲ್ಯದ ಬಂಧ. ಅಂದರೆ ಅದೇ ನಿಜವಾದ ದಾಂಪತ್ಯದ ಬಂಧ ನಮ್ಮ ಪ್ರೀತಿ. ಸತ್ತಾಗ ಬಂದು ಅಳುವುದಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸೋದು, ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳುವುದಲ್ಲ. ಎಂತಹದೇ ಕಷ್ಟ ಇರಲಿ, ಎಂತಹದೇ ಸಂದರ್ಭದಲ್ಲಿ ಜೊತೆ ನಿಲ್ಲೋದೇ ನಿಜವಾದ ಪ್ರೀತಿ. ಪ್ರೀತಿ ಎಂದರೆ ಮದುವೆಯಾಗಿ ಜೊತೆಯಲ್ಲಿ ಇದ್ದರೆ ಮಾತ್ರ ಅದು ಪ್ರೀತಿ ಅಲ್ಲ. ಜೊತೆಯಲ್ಲಿ ಇರಲಿ, ಇಲ್ಲದೇ ಇರಲಿ, ಮನಸ್ಸಲ್ಲಿ ಹುಟ್ಟಿರೋ ಪ್ರೀತಿ ಎಂದೆಂದಿಗೂ ಶಾಶ್ವತ. ಪ್ರತಿಯೊಂದು ಹೆಣ್ಣಿನ ಬಯಕೆ ಇಷ್ಟೇ, ಅವಳ ಕಣ್ಣೀರು ಹಾಕದೆ ಮನಸ್ಸನ್ನು ಅರಿತು ಕಣ್ಣಿನ ರೆಪ್ಪೆ ಥರ ನೋಡಿಕೊಳ್ಳೋ ಗಂಡ ಸಿಗಬೇಕು ಅಂತ. ಒಂದು ವೇಳೆ ಹಾಗೆ ನೋಡಿಕೊಳ್ಳುವಂಥ ಗಂಡ ಸಿಕ್ಕಿದರೆ ಎಷ್ಟು ಕಷ್ಟವಾದರೂ ಅವಳು ಸಹಿಸಿಕೊಂಡು, ಅದೆಷ್ಟು ನೋವಾದರೂ ನಗುತ್ತಾ ಸ್ವೀಕರಿಸುತ್ತಾಳೆ. ಅವಳ ಬಗ್ಗೆ 100 ಜನ 100 ಥರ ಮಾತಾಡಲಿ, ನಾನಿದ್ದೇನೆ ಭಯಪಡಬೇಡ ಎನ್ನುವ ಆ ಒಂದು ಜೀವ ಸದಾ ಅವಳ ಜೊತೆಯಲ್ಲಿ ಇದ್ದರೆ ಸಾಕು. ಆ 100 ಮಂದಿಯ 100 ಮಾತುಗಳನ್ನು ಸಹ ಧೈರ್ಯದಿಂದ ಎದುರಿಸಿ ಬದುಕಿ ತೋರಿಸುತ್ತಾಳೆ. ಪ್ರೀತಿಯ ಅರ್ಥನೇ ಗೊತ್ತಿಲ್ಲದೆ ಯಾರನ್ನೂ ಪ್ರೀತಿಸಬೇಡಿ. ಸುಮ್ಮನೆ ನಿಮ್ಮನ್ನು ಪ್ರೀತಿಸೋರನ್ನ ಕಣ್ಣಲ್ಲಿ ನೀರು ಬರಿಸಬೇಡಿ. ನಿಮ್ಮನ್ನು ಪ್ರೀತಿಸೋರನ್ನ ಯಾವತ್ತೂ ಮರೆಯಬೇಡಿ. ಯಾಕಂದರೆ ಪ್ರೀತಿ ಕೊಡುವ ಸಂತೋಷಕ್ಕಿಂತ ಪ್ರೀತಿನ ಕಳೆದುಕೊಂಡಾಗ ಆಗೋ ನೋವನ್ನು ಸಹಿಸಿಕೊಳ್ಳೋದಕ್ಕೂ ತುಂಬ ಕಷ್ಟ.
ತುಂಬ ಪ್ರೀತಿ ಮಾಡೋರನ್ನು ಯಾವತ್ತೂ ದೂರ ಮಾಡಬೇಡಿ. ಯಾಕೆ ಗೊತ್ತಾ? ಆ ಮುದ್ದು ಮನಸ್ಸು ನಮ್ಮಿಂದ ಪ್ರೀತಿಯೊಂದನ್ನೇ ಬಿಟ್ಟು ಬೇರೆ ಏನನ್ನೂ ಬಯಸುವುದಿಲ್ಲ. ಇರಬೇಕು ಒಬ್ಬ ಸಂಗಾತಿ, ನೋವುಗಳಿಗೆ ಸ್ಪಂದಿಸುತ್ತಾ, ತಪ್ಪುಗಳನ್ನು ತಿದ್ದುತ್ತಾ, ಖುಷಿಯನ್ನು ಹಂಚಿಕೊಳ್ಳುತ್ತಾ, ಪ್ರೇಮಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾ, ಆಗಾಗ ರೇಗಿಸುತ್ತಾ, ಬದುಕಿಗೆ ಸ್ಫೂರ್ತಿ ತುಂಬುವ ಸಂಗಾತಿ ಇರಬೇಕು. ಹಾಗೆಯೇ ಗೆಳತಿನೂ ಇರಬೇಕು. ಹೆಣ್ಣು ಅಂದರೆ ಬೆಟ್ಟದಷ್ಟು ಪ್ರೀತಿ, ಕಡಲಿನಷ್ಟು ಆಳದ ಕರುಣೆ, ಸ್ವಲ್ಪ ಸ್ವಲ್ಪ ಕೋಪ ಮತ್ತು ತಾಳ್ಮೆಯೇ ಭೂಮಿಯಂತೆ. ಆದರೆ ಗಂಡು ಭೂಮಿಯ ಮುದ್ದು ಮುಖ ನೋಡಿ ಮಳೆ ಸುರಿಸೋ ಆಕಾಶ ಅಷ್ಟೆ. ಆದರೆ ಭೂಮಿಗೆ ಭೂಮಿಯಂತೆ ಹೆಣ್ಣಿಗೆ ಮಳೆ ಅನ್ನೋ ಗಂಡ ಆಸರೆಯಾದರೆ ಹೆಣ್ಣಿನ ಬದುಕು ಪರಿಪೂರ್ಣವಲ್ವಾ? ಅರ್ಧಕ್ಕೆ ಬಿಟ್ಟು ಹೋಗುವುದು ಪ್ರೀತಿಯಲ್ಲ. ಕಷ್ಟನೇ ಬರಲಿ, ಸುಖನೇ ಇರಲಿ, ಉಸಿರು ಇರೋ ತನಕ ನಂಬಿ ಬಂದ ಜೀವನ ಕೈ ಬಿಡದೆ ಜೊತೆಯಲ್ಲಿ ಇರುವುದೇ ನಿಜವಾದ ಪ್ರೀತಿ. ಯಾರ ಜೊತೆ ಮಾತಾಡಿದರೂ ಸ್ವಲ್ಪ ಹೊತ್ತು ಮಾತಾಡಿ ಸುಮ್ಮನಾಗ್ಬಿಡ್ತೀವಿ. ಆದರೆ ನಮ್ಮ ಮನಸ್ಸಿಗೆ ಇಷ್ಟ ಆದವರ ಜೊತೆ ಮಾತಾಡೋದಕ್ಕೆ ಏನೂ ಇಲ್ಲ ಅಂದರೂ ಹೇಳು, ಇನ್ನೂ ಹೇಳು, ಏನಾದರೂ ಹೇಳು ಅಂತಾನೆ ಇರ್ತೀವಿ. ಅವರು ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದರೂ ಇನ್ನೂ ಏನೋ ಮಾತಾಡಬೇಕು ಅನಿಸುತ್ತೆ ಅಲ್ವಾ? ಪ್ರೀತಿಸೋರು ಹೇಗಿರಬೇಕು ಅಂದರೆ, ಇದ್ದರೆ ಕನ್ನಡಿ ಥರ ಇರಬೇಕು, ಇಲ್ಲ ಅಂದರೆ ನೆರಳಿನ ಥರ ಇರಬೇಕು. ಯಾಕೆ ಅಂದರೆ ಕನ್ನಡಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ನೆರಳು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನಮ್ಮ ಜೊತೆಯೇ ಇರುತ್ತೆ. ಪರಿಚಯ ಎಷ್ಟು ದಿನದಿಂದ ಎಂಬುದು ಮುಖ್ಯ ಅಲ್ಲ, ಎಷ್ಟು ಅರ್ಥ ಮಾಡಿಕೊಂಡಿದ್ದೀವಿ ಎಂಬುದೇ ಬಹು ಮುಖ್ಯ. ನನ್ನ ಈ ಪ್ರೀತಿಯ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. Thank you.